ಹಿಂದಿನ ಶಾತವಾಹನರ ರಾಜರ ಬಗ್ಗೆ ತಿಳಿಸಿದಂತೆ ಈಗ ಅದರ ಮುಂದಿನ ರಾಜರ ಬಗ್ಗೆ ತಿಳಿಯೋಣ. ಎರಡನೇ ಶಾತಕರ್ಣಿಯ ನಂತರ ಆಳ್ವಿಕೆ ಮಾಡಲು ಬಂದವನು ಹಾಲ. ಹಾಲ ಕ್ರಿಸ್ತ ಶಕ ನಲವತ್ತಾರು ರಿಂದ ಐವತ್ತೊಂದು ವರೆಗೆ. ಈತ ಶಾತವಾಹನರ ಹದಿನೇಳನೇ ಪ್ರಸಿದ್ಧ ದೊರೆ. ಈತ ಸಿಲೋನಿನ ಮೇಲೆ ದಾಳಿಯನ್ನು ಮಾಡಿ ಅಲ್ಲಿಯ ರಾಜಕುಮಾರಿಯಾದ ಲೀಲಾವತಿಯನ್ನು ಅಪಹರಿಸಿಕೊಂಡು ಬಂದು ಮದುವೆಯಾದನು. ಲೀಲಾವತಿಯು ಬರೆದಂತ ಕೃತಿ ಲೀಲಾವೈ. ಹಾಲ ಬರೆದ ಪ್ರಸಿದ್ಧ ಗ್ರಂಥ ಗಥಾ ಸಪ್ತಸತಿ, ಇದು ಪ್ರಾಕೃತ ಭಾಷೆಯಲ್ಲಿದೆ. ಇದು ಏಳುನೂರು ಶ್ಲೋಕಗಳನ್ನ ಒಳಗೊಂಡಿದ್ದು ಶೃಂಗಾರ ಕಾವ್ಯವಾಗಿದೆ. ಇದು ಶಿವನ ಮಂತ್ರದಿಂದ ಆರಂಭಗೊಳ್ಳುತ್ತದೆ. ಇದರ ಇನ್ನೊಂದು ಹೆಸರು ಷಟಸ್ತಿ. ಹಾಲನ್ನ ಇನ್ನೊಂದು ಕೃತಿ ಸಪ್ತಾಶೈ, ಇದು ಸಂಸ್ಕೃತ ಭಾಷೆಯಲ್ಲಿದೆ. ಇವನ ಕಾಲದ ಪ್ರಮುಖ ಕವಿಗಳು ಗುಣಾಢ್ಯ. ಈತನು ಬರೆದ ಕೃತಿ ವಡ್ಡನ ಕಥೆ ಅಥವಾ ಬೃಹತ್ ಕಥೆ, ಇದು ವೈಶಾಖ ಭಾಷೆಯಲ್ಲಿದೆ. ಸರ್ವವರ್ಮ ಈತನು ಹಾಲನ ಆಸ್ಥಾನದ ಪ್ರಮುಖ ಕವಿ. ಈತನು ಬರೆದ ಕೃತಿ ಕಾತಂತ್ರ ವ್ಯಾಕರಣ, ಇದು ಸಂಸ್ಕೃತ ಭಾಷೆಯಲ್ಲಿದೆ. ಮುಂದಿನ ಕರ್ನಾಟಕದ ಶಾತವಾಹನರ ಆಡಳಿತವನ್ನು ತಿಳಿಯಲು ಈ ಚಾನಲ್ನನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯದಿರಿ. ಧನ್ಯವಾದಗಳು. ಗೌತಮಿಪುತ್ರ ಶಾತಕರ್ಣಿ ಕ್ರಿಸ್ತ ಶಕ ನೂರ ಆರು ರಿಂದ ನೂರ ಮೂವತ್ತುವರೆಗೆ. ಈತ ಪ್ರಸಿದ್ಧ ಅರಸರಲ್ಲಿ ಇಪ್ಪತ್ಮೂರನೇ ಸ್ಥಾನವನ್ನು ಪಡೆದಿದ್ದಾನೆ. ಈತನ ತಾಯಿ ಗೌತಮಿ ಬಾಲಶ್ರೀ. ಈಕೆ ಹೊರಡಿಸಿದ ನಾಸಿಕ್ ಶಾಸನದಲ್ಲಿ ಈತನ ಬಗ್ಗೆ ತಿಳಿಯುತ್ತದೆ. ಶೇಖರ ಮೇಲೆ ದಾಳಿಯನ್ನು ಮಾಡಿ ಅಲ್ಲಿ ಅರಸನನ್ನ ಸೋಲಿಸಿದನು. ಇದರಿಂದ ಈತನಿಗೆ ಶಿಕಾರಿ ಎಂಬ ಬಿರುದು ಬಂದಿತು. ಈತ ಶಕರ ನಾಣ್ಯವನ್ನು ವಶಪಡಿಸಿಕೊಂಡು ಅದರ ಮೇಲೆ ತನ್ನ ರಾಜ್ಯದ ಲಾಂಛನವನ್ನು ಮುದ್ರಿಸಿದನು. ಈತನು ರಾಜಸ್ಥಾನ, ಕಾತವಾಡ, ಗುಜರಾತ್ ಪ್ರದೇಶಗಳನ್ನ ವಶಪಡಿಸಿಕೊಂಡು ತ್ರೈ ಸಮುದ್ರ ತೋಯ ಪಿತವಾಹನ ಎಂಬ ಬಿರುದನ್ನ ಪಡೆದುಕೊಂಡನು. ಇದರ ಅರ್ಥ ಮೂರು ಸಮುದ್ರಗಳ ನೀರನ್ನು ಕುಡಿದ ಕುದುರೆಗಳನ್ನ ಹೊಂದಿದವನು ಎಂಬರ್ಥ ತಿಳಿಸುತ್ತದೆ. ಈತ ಧಾರ್ಮಿಕ ಸಹಿಷ್ಣುತವಾದಿ ಅರಸ. ಈತ ಬ್ರಾಹ್ಮಣರಿಗೆ ಮತ್ತು ಜೈನರಿಗೆ ಭೂಮಿಯನ್ನು ದತ್ತಿ ನೀಡಿ ಏಕ ಬ್ರಾಹ್ಮಣ ಎಂಬ ಬಿರುದನ್ನ ಪಡೆದನು. ಈತನ ಕಾಲದಲ್ಲಿ ಮಹಾರಾಷ್ಟ್ರದ ಕಾರ್ಲೆ ಚೈತ್ರಾಲಯ ನಿರ್ಮಾಣಗೊಂಡಿತು. ಈತನ ನಂತರ ಆಳ್ವಿಕೆ ಬಂದವನು ವೈಶಿಷ್ಠ ಪುತ್ರ ಗುಲಾಮಯಿ. ಈತನು ಕ್ರಿಸ್ತ ಶಕ ನೂರ ಮೂವತ್ತು ರಿಂದ ನೂರ ಐವತ್ತೆಂಟು ರವರೆಗೂ ಆಳ್ವಿಕೆಯನ್ನು ಮಾಡಿದನು. ಈತನ ಕಾಲದಲ್ಲಿ ಅಮರಾವತಿ ಸ್ತೂಪ ನಿರ್ಮಾಣಗೊಂಡಿತು. ಶಾತವಾಹನರ ಕೊನೆಯ ಅರಸ ಯಜ್ಞಶ್ರೀ ಶಾತಕರ್ಣಿ.